ಒಂದೊಂದು ಸಲ ಫಿಂಗರ್ ರಿಂಗು ಏನಪ್ಪ ಟೈಟ್ ಆಗಿಬಿಟ್ಟಿರುತ್ತೆ. ಸೊ ತೆಗಿಯೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಒಂದೊಂದು ಸರಿ ಕೈ ಡ್ಯಾಮೇಜ್ ಕೂಡ ಅಂದರೆ ಫ್ರ್ಯಾಕ್ಚರ್ ಆಗಿಬಿಡತ್ತೆ. ಸೊ ಈ ಟ್ರಿಕ್ನ ನೀವು ಟ್ರೈ ಮಾಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ಆ ರಿಂಗ್ ಒಳಗಡೆ ಯಾವುದೋ ಒಂದು ದಾರ ಸೇರಿಸೋದಕ್ಕೆ ಟ್ರೈ ಮಾಡಿ, ಸೇರಿಸ್ಬಿಡಿ ಕಷ್ಟಪಟ್ಟು ಹೇಗೋ ಹಾಗೆ. ಇದು ಮಕ್ಕಳಿಗೆ ಕೆಲವೊಂದು ಸರಿ ಮಕ್ಕಳಿಗೂ ಇದನ್ನು ಯೂಸ್ ಮಾಡಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಳಗಡೆಯಿಂದ ದಾರ ತೆಗೆದ್ಮೇಲೆ ಸ್ವಲ್ಪ ಉದ್ದ ಬಿಟ್ಟು ನಂತರ ಆ ಬೆರಳು ಸುತ್ತಕ್ಕೂ ಉದ್ದಗೂ ಸುತ್ಕೊಬಿಡಬೇಕು. ಸುತ್ತಿ ಕೊನೆಯಲ್ಲಿ ಸ್ವಲ್ಪ ಹಿಡಿಯೋಕ್ಕಾದರೆ ಗ್ರಿಪ್ಪಾಗಿ ಒಂದು ಬೆರಳಲ್ಲಿ ಇಟ್ಕೊಳ್ಳಿ, ಆಗಲಿಲ್ಲ ಅಂದರೆ ಸೆಲ್ಲೋ ಟೇಪ್ ಹಾಕಿಬಿಡಿ. ನಾನಿಲ್ಲಿ ಗ್ರಿಪ್ ನನ್ನ ಕೈಯಲ್ಲಿ ಆಗಲಿಲ್ಲ, ಅದಕ್ಕೆ ನಾನು ಸೆಲ್ಲೋ ಟೇಪ್ ಸುತ್ತ ಬಿಡ್ತಾಯಿದ್ದೀನಿ. ಈಗೇನಪ್ಪ ಮಾಡಬೇಕಂದ್ರೆ ಉಲ್ಟಾ ತಿರ್ಗಿಸ್ಕೊಂಡು ಬರ್ಬೇಕು, ತೆಗಿಯೋದಕ್ಕೆ ಟ್ರೈ ಮಾಡಬೇಕು. ನೋಡಿ ಈ ಥರ ಈ ಥರ ಮಾಡಿ ನಮ್ಮ ಗಂಟಿರುತ್ತಲ್ಲ ಬೆರಳದ ಗಂಟು, ಅಲ್ಲಿ ಸ್ವಲ್ಪ ಸಿಕ್ಕಾಕೊಳ್ಳೋಂದಾಗ ಆದಾಗ ಸ್ವಲ್ಪ ಬೆರಳಿಂದ ಮೂವ್ ಮಾಡಿ ರಿಂಗನ್ನ ಆರಾಮ್ಸೆ ಅದು ಮೂವ್ ಆಗತ್ತೆ. ತಿರುಗಿಸಿ ಆ ಕಡೆಗೆ ಈ ಕಡೆಗೆ, ಆಗ ಮತ್ತೆ ಥ್ರೆಡ್ಡಿಂದ ಸು ಉಲ್ಟಾ ಸುತ್ಕೊಂಡು ಎಳ್ಕೊಂಡು ಬನ್ನಿ. ಎಷ್ಟು ಈಸಿಯಾಗಿ ರಿಮ್ ರಿಂಗ್ ರಿಮೂವ್ ಆಗತ್ತಂದರೆ ಸೂಪರಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟೈಮ್ ಏನಾದರೂ ಈ ಥರ ಆದರೆ ಈ ಟ್ರಿಕ್ನ ನೀವು ಟ್ರೈ ಮಾಡಿ, ಮಕ್ಕಳಿಗೂ ಆಗುತ್ತೆ, ದೊಡ್ಡವ್ರಿಗೂ ಯೂಸ್ ಆಗುತ್ತೆ. ಇಷ್ಟ ಆಗಿದರೆ ಒಂದೆರಡು ಲೈಕ್ ಕೊಡಿ. ಡಸ್ಟ್ಬಿನ್ ಕವರು ಡಸ್ಟ್ಬಿನ್ ಕವರ್ ಎಲ್ಲಂದರೆ ಅಲ್ಲಿ ಹಾಕ್ಬಿಡ್ತೀವಿ, ದಿನನಿತ್ಯ ಬೇಕೇ ಬೇಕಾಗತ್ತೆ. ಸೊ ಏನಪ್ಪ ಅಂತ ಹೇಳಿದ್ರೆ ಇದು ನಮ್ಮ ಕಣ್ಣಿಗೆ ಕಾಣಂಗೆ ಈಸಿಯಾಗಿ ಸಿಗೋ ಹಂಗೆ ಟ್ರಿಕ್ ಮಾಡೋಣ. ಏನಪ್ಪ ಅಂತ ಹೇಳಿದ್ರೆ ಈ ಬಾಕ್ಸ್ ಹೆಂಗೂ ಇರುತ್ತೆ ಡಸ್ಟ್ಬಿನ್ ಬಾಕ್ಸು, ಅದಕ್ಕೆ ನೋಡಿ ಈ ಥರ ಒಂದು ಕಡೆಗೆ ಯಾವುದೋ ಒಂದು ಕಡೆಗೆ ಅದನ್ನು ಪೇಪರ್ನ ಕಟ್ ಮಾಡ್ಕೊಂಬಿಡಿ. ಈಗ ಡಸ್ಟ್ಬಿನ್ ಕವರ್ ಅದರೊಳಗಡೆ ಇಟ್ಕೋಬೇಕು. ಪೂರ್ತಿಯಾಗಿ ಎಲ್ಲನೂ ಕವರ್ ಮಾಡಿ ಇಟ್ಕೊಂಡು ಎಲ್ಲೋ ಒಂದು ಕಡೆ ಪ್ಲೇಸ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಕಾಣೋಂಗಿದ್ರೆ ಅದನ್ನು ಡಬಲ್ ಸೈಡೆಡ್ ಸ್ಟಿಕ್ಕರ್ ಇರುತ್ತಲ್ಲ, ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ತಗೊಳ್ಳಿ. ಅದನ್ನು ತಗೊಂಡು ಸ್ಟಿಕ್ಕರ್ ಹಾಕಿ ಅದಕ್ಕೆ ಅಂಟಿಸ್ಕೊಳ್ಳೋದು. ನಿಮಗೆ ಎದುರುಗಡೆ ಕಾಣೋದು ಬೇಡ ಅಂತ ಹೇಳಿದ್ರೆ ಕೌಂಟ್ರ್ ಟಾಪ್ ಇರುತ್ತಲ್ಲ ಕಿಚನಲ್ಲಿ, ಕೆಳಭಾಗದಲ್ಲಿ ಅಂದರೆ ತಳಭಾಗದಲ್ಲಿ ಕೂಡ ಹಾಕಿಟ್ಕೊಂಡ್ಬಿಟ್ರೆ ಈ ಟಿಪ್ನ ನೀವು ಯೂಸ್ ಮಾಡ್ಕೋಬೋದು. ಈಸಿಯಾಗಿ ಕೈಗೂ ಸಿಗತ್ತೆ, ಈಸಿಯಾಗಿ ನೀವು ಎತ್ಕೋಬೋದು. ನೋಡಿ ಸ್ವಲ್ಪ ಕೈಯಲ್ಲಿ ಇಟ್ಕೊಳ್ಳಿ, ಡಬಲ್ ಸೈಜ್ ಸ್ಟಿಕ್ಕರ್ ಆಗೋಗಿರೋದ್ರಿಂದ ತುಂಬ ಸ್ಟ್ರಾಂಗಾಗಿ ಎಳಿಬಾರ್ದು. ಈಸಿಯಾಗಿ ಹಿಂಗೆ ಎಳಿತಾ ಇದ್ದರೆ ಆರಾಮ್ಸೆ ನಿಮಗೆ ಕವರು ಹೊರಗಡೆ ಬಂದಾಗ ಅಲ್ಲಿಗೆ ಕಟ್ಟಿಂಗ್ ಇರುತ್ತಲ್ವ, ಅಲ್ಲಿಗೆ ನೀವು ಕಟ್ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ನಿಮ್ಮ ಸ್ಪೇಸು ಸಹ ಚೆನ್ನಾಗಿರುತ್ತೆ. ಎಲ್ಲಂದರೆ ಅಲ್ಲಿ ಬಿಸಾಡೋ ಬದಲು ಈ ಥರ ಮಾಡೋದ್ರಿಂದ ಹಾಳು ಕೂಡ ಆಗೋದಿಲ್ಲ. ಒಂದು ಬೆರಳಲ್ಲಿ ಗ್ರಿಪ್ಪಾಗಿ ಇಟ್ಕೊಳ್ಳಿ, ಯಾಕಂದರೆ ಕವರ್ ಪೇಪರ್ ಕವರ್ ಆಗಿರೋದ್ರಿಂದ ಅದು ಹರಿದೋಗೋ ಸಾಧ್ಯತೆ ಇರುತ್ತೆ. ಗ್ರಿಪ್ಪಾಗಿ ಇಟ್ಕೊಂಡು ತೆಗೆದ್ರೆ ಕೂಡ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ, ಕೌಂಟರ್ ಟಾಪ್ ಕೆಳಗಡೆ ಅಂಟಿಸ್ಕೊಂಬಿಟ್ರೆ ಕೂಡ ನಿಮ್ಗೆ ಈಸಿಯಾಗಿ ಸಿಗತ್ತೆ.
ಬೆಳ್ಳುಳ್ಳಿ ಎಮರ್ಜೆನ್ಸಿಗೆ ಬಿಡಿಸ್ಬೇಕು. ಎಷ್ಟು ಕೋಪ ಬರುತ್ತೆ ಅಂದರೆ ಬೆಳ್ಳುಳ್ಳಿ ಬಿಡಿಸೋವಾಗಂತೂ. ನಿಮಗೆ ಯಾರಿಗಾದ್ರೂ ಕೋಪ ಬಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನನಗಂತೂ ತುಂಬಾ ಕೋಪ ಬರುತ್ತೆ ಬೆಳ್ಳುಳ್ಳಿ ಬಿಡಿಸ್ಬೇಕಂದ್ರೆ. ಎಮರ್ಜೆನ್ಸಿಗೆ ಬೇಕು ಅಂತ ಹೇಳಿದಾಗ ಸ್ವಲ್ಪ ಒಂದು ಅಷ್ಟು ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ತೊಗೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಪ್ಯಾನಲ್ಲಿ ಬಿಸಿ ಮಾಡ್ಕೊಂಬಿಡಿ. ರಪ್ಪ ಜಾಸ್ತಿ ಏನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಟೈಮ್ ಇಲ್ಲ, ಬಿಸಿಲ್ಗೆ ಹಾಕೋದಕ್ಕೆ ಟೈಮೇ ಇಲ್ಲ ನಮಗೆ ಅಂದಾಗ ಅರ್ಜೆಂಟಾಗಿ ಬಿಡಿಸ್ಕೋಬೇಕಂದ್ರೆ ಒಂದು ಎರಡು ನಿಮಿಷ ಎಸ್ಲುಗಳಾಗಿ ತೊಗೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬಾಣಲಿಯಲ್ಲಿ ಹಾಕಿ ತಿರುಗಿಸ್ಬಿಟ್ಟು ನಂತರ ಕೆಳಗಡೆ ಇಳಿಸ್ಕೊಂಡು ಏನು ಮಾಡಬೇಕಂತ ತೋರಿಸ್ತೀನಿ. ಮೊದಲಿಗೆ ಫ್ರೈ ಮಾಡ್ಕೊಳ್ಳಿ. ಈಗ ಯಾವುದೋ ಒಂದು ದಪ್ಪಗಿರುವಂಥ ಬಟ್ಟೆ ತಗೊಂಡು ಉಪ್ಪು ಸಮೇತ ಹಾಕ್ಕೋಬೇಕು. ಬಿಸಿ ಇರುತ್ತಲ್ಲ, ಬಿಸಿ ಇರೋವಾಗಲೇ ಆ ಬಟ್ಟೆನ ಕ್ಲೋಸ್ ಮಾಡಿಕೊಂಡು ಹಿಂಗೆ ಉಜ್ಜಿಬಿಡಿ. ಒಂದು ಎರಡು ಮೂರು ಸಲ ಹಿಂಗೆ ಉಜ್ಜಿಬಿಟ್ರೆ ಸಾಕು, ಒಟ್ಟೆಲ್ಲ ಈಸಿಯಾಗಿ ರಿಮೂವ್ ಆಗುತ್ತೆ. ಆರಾಮ್ಸೆ ಬೆಳ್ಳುಳ್ಳಿ ಒಟ್ಟು ಸಪ್ರೇಟ್ ಆಗತ್ತೆ. ನಿಮ್ಮ ಅಡುಗೆಗೂ ಕೂಡ ಈಸಿಯಾಗಿ ಕೆಲಸ ಆಗತ್ತೆ. ನೋಡ್ತಿರ್ಬೋದು, ಕೆಲವೊಂದು ಗಟ್ಟಿ ಇದೆ ಅಂತ ಹೇಳಿದ್ರೆ ಒಟ್ಟು ಲೂಸ್ ಬಿಟ್ಟಿರುತ್ತೆ, ನಿಮಗೆ ಕೈಗೆ ಕೆಲಸ ಕಡಿಮೆ ಕೊಡುತ್ತೆ. ಈ ಥರ ಮಾಡೋದ್ರಿಂದ ತುಂಬಾ ಸೂಪರಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಟೈಮ್ ಬೆಳ್ಳುಳ್ಳಿ ಬಿಡಿಸೋದಕ್ಕೆ ಕಷ್ಟನೇ ಪಡಬೇಡಿ. ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಷಣಗಳಲ್ಲಿ ಕೆಲಸ ಆಗಿಬಿಡತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಒಂದೊಂದು ಲೈಕ್ ಕೊಡಿ. ಈರುಳ್ಳಿ ಬೆಳ್ಳುಳ್ಳಿ ಅಂತ ಬಿಡಿಸ್ತಾ ಇರ್ತೀವಿ, ದಿನನಿತ್ಯ ಅಡುಗೆಗೆ ಬಳಸ್ತಾನೆ ಇರ್ತೀವಿ. ಆದರೆ ಅದರಲ್ಲಿರುವಂಥ ಒಟ್ಟನ್ನ ಬಿಸಾಡ್ಬಿಡ್ತೀವಿ. ಸೊ ಅದರಿಂದನೂ ಉಪಯೋಗ ಇದೆ. ಏನಪ್ಪ ಅಂತ ಹೇಳಿದ್ರೆ, ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸಿದಾದ್ಮೇಲೆ ಆ ಒಟ್ಟನ್ನ ಒಂದು ಬೌಲ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ನೆನೆಸ್ಬಿಡಿ. ನಂತರ ಒಂದು ಎರಡು ಮೂರು ಗಂಟೆ ಓವರ್ ನೈಟ್ ಬಿಟ್ಟರೂ ಪರವಾಗಿಲ್ಲ. ಸೊ ಬೆಳಗಿನ ಜಾವ ತೆಗೆದು ಆ ಸಿಪ್ಪೆನೆಲ್ಲ ಬಿಸಾಡಿ ಅದರಲ್ಲಿರುವಂಥ ನೀರೇನಿರುತ್ತೆ ಆ ನೀರಿಗೆ ಇನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ನೀವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಿಗೆ ಒಂದು ಒಳ್ಳೆ, ನಾವು ಹೇಗೆ ನಮಗೆ ಪ್ರೋಟೀನ್ ವಿಟಮಿನ್ಸ್ ಹೆಂಗೆ ಸಿಗುತ್ತೋ ಅದೇ ಥರ ಗೊಬ್ಬರ ಥರ ಅದು ಗಿಡಗಳಿಗೆ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಟೈಮ್ ಈರುಳ್ಳಿ ಬೆಳ್ಳುಳ್ಳಿ ಒಟ್ಟು ನೀವು ಬಿಡಿಸಿದಾಗ ಒಟ್ಟನ್ನ ಬಿಸಾಡ್ದೆ ಈ ಥರ ಯೂಸ್ ಮಾಡ್ಕೊಳ್ಳಿ. ಗಿಡಗಳಿಗೊಂದು ಒಳ್ಳೆ, ಈ ಬೇಸಿಗೆ ಕಾಲದಲ್ಲಂತೂ ಜಾಸ್ತಿ ನೀರು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇದು ಒಂದು ಹೆಲ್ಪ್ಫುಲ್ ಆಗತ್ತೆ. ಸೊ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸ್. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.